ಟಿವಿಲಿ ನೋಡಿದೆ, ಅವ್ರು ಹೇಳ್ತಾ ಇದ್ದಾರೆ ನನಗೆ ಕರೆಂಟ್ ಬಿಲ್ ಸಾವಿರ ರೂಪಾಯಿ ಮಿಕ್ತು, ಎರಡು ಸಾವಿರ ರೂಪಾಯಿ ಮಂತ್ಲಿ ಬರ್ತಾ ಇದೆ, ಅಕ್ಕಿ ದುಡ್ಡು ಬರ್ತಾ ಇದೆ, ಅದೆಲ್ಲ ಸೇರಿಸಿ ನಾನು ಒಂದು ಓಲೆ ತಗೊಂಡಿದ್ದೀನಿ ಅಂತಾರೆ. ಈ ಸಾರ್ವಜನಿಕರದ್ದು ಟ್ಯಾಕ್ಸ್ ದುಡ್ಡು ಬೇರೆ ಓಲೆ ತಗೊಳಕ್ಕೆ, ಫ್ರಿಡ್ಜ್ ತಗೊಳಕ್ಕೆ, TV ತಗೊಳಕ್ಕೆ ಕೊಡ್ತಾ ಇರೋದು ನಮ್ದು ಸ್ಟೇಟ್ ಗೌರ್ಮೆಂಟ್ ದುಡ್ಡು. ಯಾರು ಬಡವ್ರಿಗೆ ಮಕ್ಳುಗಳಿಗೆ ಸ್ಕೂಲ್ಗೆ ಫೀಸ್ ಕಟ್ಟಕ್ಕಾಗಲ್ಲ ಅಂತ ನಿನ್ನೆ ನೋಡ್ತಾ ಇದ್ದೀರಾ ನೀವು, ಮೈಸೂರಲ್ಲಿ ಕಷ್ಟ ಪಡ್ತಾ ಇದ್ದಾರೆ ಅಂತ ಮಕ್ಳುಗಳಿಗೆ ಸ್ಕೂಲ್ಗೆ ಫೀಸ್ ಕಟ್ಟೋಂಥದ್ದು ಮಾಡಿ, ಹೆಲ್ತ್ಗೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಆರೋಗ್ಯದಲ್ಲಿ ನೀವು ಹಾಸ್ಪಿಟ್ಲ್ಗಳ ಹತ್ರ ಹೋಗಿ ನೋಡಿ ಎಷ್ಟು ಬಡವ್ರು ಕಷ್ಟ ಪಡ್ತಾ ಇದ್ದಾರೆ, ಅಂಥವ್ರಿಗೆ ಸಹಾಯ ಮಾಡಿ. ಮನೆ ಕೆಲಸದವ್ರಿಗೆ ಒಬ್ರಿಗೆ ಅವ್ರಿಗೆ ಸಿಲಿಂಡರ್ ತಗೊಳಕ್ಕೆ ಇಂಥದ್ದೆಲ್ಲ ಕಷ್ಟ ಆಗುತ್ತೆ, ನೀವು ಅದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನೀವು ಮಾಡಿದ ಸ್ಕೀಮ್ನ ಇವತ್ತಿನ ದಿನ ಉಳ್ಳವ್ರಿಗೆ ಅವರು ಟಿ ಟಿ ವಿ ತಗೊಳಕ್ಕೆ, ಓಲೆ ತಗೊಳಕ್ಕೆ ಕೊಡ್ತಾ ಇದ್ದೀರಾ ಅಂದ್ರೆ ಯಾವ ಮಟ್ಟಕ್ಕೋಯ್ತು ನಿಮ್ದು ಸ್ಕೀಮ್ಗಳು? ಎಲ್ಲಿ ಹೆಂಗ್ ನಡೀತಾ ಇದೆ ಸ್ಕೀಮ್ಗಳು? ನೀವು ನೋಡಿ, bus K S R T C ಬಸ್ಸಿಗೆ ಒಬ್ಬ ಎಷ್ಟು ಬಸ್ಗಳೀಗ ಅವ್ರಿಗೆ ಪ್ರತಿ ಬಸ್ಸಿಗೆ ಫ್ರೀ ಅಂತ ಹೆಣ್ಮಕ್ಳನ್ನ ಹತ್ತಿಸಿದ್ದೀರಾ, ಮತ್ ಮಧ್ಯೆ ಬಸ್ಗಳು ಕೆಟ್ಟೋಗ್ತಾ ಇದ್ದಾವೆ. ನಾನು ನೋಡಿದ್ದೀನಿ, ನಾನು ಎಷ್ಟೋ ಕಡೆ ಹೋಗ್ಬೇಕಾದ್ರೆ ನೋಡಿದ್ದೀನಿ, ಬಸ್ ಕೆಟ್ಟೋಗ್ತಾ ಇದ್ದಾವೆ. ಆ ಬಸ್ ಹತ್ತಿ ಇನ್ನೊಂದು ಬಸ್ ಹತ್ತಿಸೋಷ್ಟ್ರೊಳಗಡೆ ಮೂರ್ ಅವರ್ ಎರಡು ಅವರ್ ಇಲ್ಲಿ ಹೆಣ್ಮಕ್ಳುಗಳು ಕಷ್ಟಪಡ್ತಾ ಇದ್ದಾರೆ. ನೀವು ಯಾರಿಗೆ ನೀವು ಹೆಣ್ಮಕ್ಳುಗಳು ಬೆಳಗ್ಗೆ ಹೊತ್ತು ನೀವು ಬರೀ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇತ್ಕೊಂಡು ನೋಡಿ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಗೊತ್ತಾ? ಆ ಜಂಜಾಟದಲ್ಲಿ, ಆ ನೂಕು ನುಗ್ಲಲ್ಲಿ, ಆ ಗಂಡ್ಮಕ್ಳು ಹೆಣ್ಮಕ್ಳು ಅಂದಲೇ ನುಗ್ಗಿ ಮಗ್ಗಿ ಆ ಮಕ್ಳು ಸ್ಕೂಲಿಂದ ಬರೋ ಅಷ್ಟ್ರೊಳಗಡೆ ಹೆಣ್ಮಕ್ಳು ಸುಸ್ತಾಗೋಗಿರ್ತಾರೆ. ಇದೆಲ್ಲ ಯಾವ ರೀತಿ ವೈಜ್ಞಾನಿಕವಾಗಿ ನಡಿಬೇಕಾಗಿತ್ತೋ ಸ್ಕೀಮು ಆ ಥರ ನಡೀತಾ ಇಲ್ಲ. ದಯವಿಟ್ಟು ಯಾರಿಗೆ ತಲುಪಬೇಕೋ ಅಂಥವ್ರಿಗೆ ತಲುಪಿಸಿ. ನಾವು ಯಾವತ್ತು ಗ್ಯಾರಂಟಿಗಳು ವಿರೋಧಿಗಳು ಅಲ್ಲ, ಯಾರಿಗೆ ತಲುಪಬೇಕೋ ಅದು ತಲುಪಲಿ ಅಂತ ನಾವು ಈ ಮೂಲಕ ನಾವು ಹೆಣ್ಮಕ್ಳಾಗಿ ತಲುಪಿಸಿ ಅಂತ. ಬಟ್ ಈಗ ನೋಡಿ, ಈಗ ಅವರು ಕೊಡ್ತಾರೆ ಎರಡ್ ಸಾವಿರ ರೂಪಾಯಲ್ಲಿ ನಮ್ ಗಂಡಸಿನ ಜಾಬ್ಗೆ ಕತ್ರಿ ಹಾಕ್ತಾ ಇದ್ದಾರೆ. ವೈನ್ಸ್ ಅಲ್ಲಿ ಅರಕಲ್ಲಿ ವೈನ್ಸ್ ಅಲ್ಲಿ ಹೆಚ್ಚಿಸಿದ್ದಾರೆ ಅವ್ರು ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್, ಬಟ್ ನಾನ್ ತಗೋತಾ ಇಲ್ಲ. ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಡಕ್ಕೋಸ್ಕರ ಗಂಡದಿರ್ ಜಾಬಲ್ಲಿ ನಾಲ್ ನಾಲ್ಕು ಸಾವಿರ ರೂಪಾಯಿ ಕತ್ರಿ ಹಾಕ್ತಾ ಇದ್ದಾರೆ. ಈಗ ಬೆಲೆ ನೀವು ಹೋಗಿ ಒಂದು ಸಾವಿರದ ನಾನೂರು ಐನೂರು ರೂಪಾಯಿ ಇರೋ ಅಕ್ಕಿ ಇವತ್ತಿನ ದಿನ ಎರಡ್ ಸಾವಿರ ಏನ್ ತಗೊಂಡ್ ತಿಂತೀರಾ ನೀವು? ಟ್ಯಾಕ್ಸ್ ಮಾಡೋರ್ ಟ್ಯಾಕ್ಸ್ ಕೊಡೋರ್ಗೆ ಬರೆ ಹಾಕ್ತಾ ಇದ್ದೀರಾ. ಈ ಸರಿ ನೋಡಿ, ನಿಮ್ಗೆ ಎಂ ಪಿ ಎಲೆಕ್ಷನ್ ಅಲ್ಲಿ ಬುದ್ಧಿ ಕಲ್ಸಿದ್ರು, ಯಾರು ಟ್ಯಾಕ್ಸ್ ಕಟ್ತಾ ಇದ್ರು ಅವರೆಲ್ಲ ಈಚೆ ಬಂದು ಓಟ್ ಹಾಕಿದ್ರು, ನಿಮ್ಮನ್ನ ಸೋಲ್ಸಿದ್ರು. ಮುಂದಿನ ದಿನಗಳಲ್ಲೂ ಮುಂದಿನ ನೀವು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಈಗ ಏನು ತೆಲಂಗಾಣ, ಈ ಆಂಧ್ರ ಪ್ರದೇಶದಲ್ಲಿ ಜಗನ್ ಅವರು ಇಡೀ ಫ್ರೀ ಕೊಟ್ಟಿ ನಾಶ ಮಾಡೋಗಿದ್ರು. ಇಡೀ ಜನ ಏನ್ ಮಾಡಿದ್ರಲ್ಲಿ ಗುಡ್ಸ್ಬಿಟ್ಟು ಸೈಡ್ ಹಾಕ್ಬಿಟ್ಟು ಬೇರೆಯವ್ರನ್ನ ಹಾಕ್ಸಿದ್ರು, ಬೇರೆಯವ್ರನ್ನ ಹಾಕ್ಸಿದ್ರು. ಅದೇ ತರ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟರಷ್ಟೊಳಗಡೆ ನಿಮ್ಮನ್ನ ಅಷ್ಟು ಜನ ಗುಡ್ಸ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ನೆಕ್ಸ್ಟ್ ದೇಶವನ್ನ ಒಳ್ಳೆ ನಮ್ಮ ಸ್ಟೇಟ್ನ ಒಳ್ಳೆ ಆಳೋಣ ಬಿಜೆಪಿ ಸರ್ಕಾರ ಬರುತ್ತೆ. ದಯವಿಟ್ಟು ನೀವು ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪಿಸಿ, ನೀವು ಬೇರೆಯವ್ರಿಗೆ ಕೊಟ್ಬಿಟ್ಟು ನಮ್ಮ ತಲೆ ಮೇಲೆಲ್ಲ ಹೊಡಿಬೇಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಬಟ್ ಈಗ ಯಾರಿಗೆ ಕೊಡ್ತಾ ಇದ್ದಾರೆ? ಉಳ್ಳವರಿಗೆ ಕೊಡ್ತಾ ಇದ್ದಾರೆ. ಬಡವರು ಮನೆ ಕೆಲಸ ಇವರೆಲ್ಲರಿಗೂ ಆ ಬ್ಯಾಂಕ್ ಲಿಂಕ್ ಮಾಡಿ ಇವೆಲ್ಲ ಮಾಡಿ ತಗೊಳಕ್ ಬರ್ತಾ ಇಲ್ಲ ಅವ್ರಿಗೆ. ಯಾರು ಸ್ವಲ್ಪ ಸೆಟಲ್ಡ್ ಆಗಿದ್ದಾರೋ ಅಂಥವ್ರಿಗೆ ಬರ್ತಾವ್ರೆ. ನೋಡಿ, ನಾವು ಯಾವ್ದು ಭಾಗ್ಯ ತಗೋತಾ ಇಲ್ಲ. ಏನ್ ಸಿದ್ದರಾಮಯ್ಯ ಅವರು ಭಾಗ್ಯ ತಗೊಡ್ತಾ ಇದ್ದಾರೋ ಅದು ಒಳ್ಳೇದೇ, ಯಾರಿಗೆ ತಲುಪಿಸ್ಬೇಕೋ ಅದು ತಲುಪ್ತಾ ಇಲ್ಲ. ಅದು ನೋಡಿ, ಅವ್ರು ಯಾರಿಗೆ ಬಡವ್ರಿಗೆ ತಲುಪಿಸ್ಬೇಕು, ಮತ್ತೆ ಯಾರಿಗೆ ಮನೆ ಸಂಸಾರ ಮಾಡಕ್ಕೆ ಮತ್ತೆ ಜೀವನೋಪಾಯ ಮಾಡಕ್ಕೆ ಕಷ್ಟ ಇದೆಯೋ ಅಂಥವ್ರಿಗೆ ಕೊಡ್ಬೇಕು ಅಂತ ಅದು ಸ್ಕೀಮ್ ಮಾಡಿ.
ಇದು wrightnews.